ಹಾಯ್ ಎಲ್ಲರಿಗೂ ನಮಸ್ಕಾರ. Kapardini special ಚಾನಲ್ಗೆ ಸ್ವಾಗತ. ನಾನು ಲಕ್ಷ್ಮಿ. ಇವತ್ತಿನ ರೆಸಿಪಿ ಬಂದು ಚಿಕನ್ ಮಸಾಲ ಫ್ರೈ ಮಾಡುವುದು ಹೇಗೆ ಅಂತ ನೋಡೋಣ. ತುಂಬಾ ಟೇಸ್ಟಿಯಾಗಿ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಬ್ಯಾಚುಲರ್ಸು ಕೂಡ ಈ ರೆಸಿಪಿನ ಮಾಡ್ಬೋದು. ಅಷ್ಟು ಚೆನ್ನಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಗ್ರೇವಿಯಾಗಿ ಥಿಕ್ನೆಸ್ಸಾಗಿ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಮಾಡುವ ವಿಧಾನ, ಬೇಕಾಗಿರುವ ಸಾಮಗ್ರಿಗಳು. ಮೊದಲಿಗೆ ನಾನಿಲ್ಲಿ ಒಂದು ಕೆ ಜಿ ಚಿಕನನ್ನು ತೊಗೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿ ತೊಳೆದು ಸೈಡ್ಗೆ ಇಡೋಣ. ಮತ್ತೊಮ್ಮೆ ನಾವು ಮಸಾಲೆಗಳು: ಒಂದು ಮೀಡಿಯಮ್ ಸೈಜ್ ಬೆಳ್ಳುಳ್ಳಿ, ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ, ಒಂದು ಇಂಚಷ್ಟು ಶುಂಠಿ, ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿ, ಹಾಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳೋಣ. ಒಂದು ವೇಳೆ ನಿಮಗೆ ಚಕ್ಕೆ ಲವಂಗ ಫ್ಲೇವರ್ ಬೇಕು ಅಂದ್ಕೊಂಡ್ರೆ ಚಕ್ಕೆ ಲವಂಗ ಕೂಡ ಈ ಟೈಮಲ್ಲಿ ಸೇರಿಸ್ಕೋಬೋದು. ಹಾಗೆ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಕಾಳು ಮೆಣಸನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಎಷ್ಟು ನುಣ್ಣಗಾಗುತ್ತೆ ಅಷ್ಟು ನುಣ್ಣಗೆ ರುಬ್ಕೊಳ್ಳೋಣ. ಮತ್ತೊಂದು ಕಡೆ ಒಂದು ಕಡಾಯನ್ನು ತಗೋಣ. ಕಡಾಯ ಬಿಸಿ ಆದ ನಂತರ ಅದಕ್ಕೆ ಒಂದು ಎರಡು ಚಮಚ ಎಣ್ಣೆಯನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಈ ಹಸಿ ಮಸಾಲೆ ಏನು ರುಬ್ಕೊಂಡಿದ್ದೀವೋ ಈ ಮಸಾಲವನ್ನು ಬಿಸಿ ಆದ ನಂತರ, ಎಣ್ಣೆ ಬಿಸಿ ಆದ ನಂತರ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಹಸಿ ಸ್ಮೆಲ್ ಹೋಗೋ ತನಕ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಸುತ್ತು ಎಣ್ಣೆ ಬಿಟ್ಕೊಂಡಿದೆ, ಥಿಕ್ನೆಸ್ಸಾಗಿ ಆಗಿದೆ ಮಸಾಲ ಕೂಡ. ಈ ಟೈಮಲ್ಲಿ ನಾವು ನೀಟಾಗಿ ವಾಶ್ ಮಾಡಿ ತೊಗೊಂಡಿರುವಂಥ ಚಿಕನನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಕೆ ಜಿ ಚಿಕನ್ಗೆ ಮಸಾಲೆಯನ್ನು ತೋರಿಸ್ತಾ ಇದ್ದೀನಿ ಕ್ವಾಂಟಿಟಿ. ನಿಮಗೆ ಚಿಕನ್ ಜಾಸ್ತಿ ತೊಗೊಂಡ್ರೆ ಮಸಾಲೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು. ನೀರಿಲ್ದಂಗೆ ಹಿಂಡಿ ಹಿಂಡಿ ಚಿಕನ್ನೆಲ್ಲ ಸೇರಿಸ್ಕೊಳ್ಳಿ, ನೀರು ಬೀಳಬಾರ್ದು. ನೀರು ಜಾಸ್ತಿ ಆಗಿಬಿಟ್ರೆ ನೀರಿನ ಅಂಶ ಚೆನ್ನಾಗಿರಲ್ಲ. ಆವಾಗ ಈ ಫ್ರೈ ನೋಡಿದ್ರಲ್ಲ, ಕಂಪ್ಲೀಟ್ ಚಿಕನ್ ಎಲ್ಲ ಸೇರಿಸ್ಕೊಂಡು ಒಂದು ಸಲ ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ನಮ್ಮ Kapardini special ಚಾನಲ್ಗೆ ಕಮೆಂಟ್ ಮಾಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಂದ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೋಡಿ, ಐದು ನಿಮಿಷ ಬಿಟ್ಟಿದ ನಂತರ ಕಲರೆಲ್ಲ ಚಿಕನ್ ಚೇಂಜ್ ಆಗಿದ ನಂತರ ನಾವು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಫ್ರೈ ಆಗೋದಕ್ಕೆ ಬಿಡೋಣ. ನೋಡಿ, ಪ್ಲೇಟನ್ನು ಮುಚ್ಚಿ ಇವಾಗ ಮತ್ತೊಂದು ಮಿಕ್ಸಿ ಜಾರಿಗೆ ನಾವು ಒಂದು ಎರಡು ಟೊಮೊಟೊವನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಟೊಮೊಟೊ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಟೊಮೊಟೊ ಪೇಸ್ಟ್ ರೆಡಿ ಆಗಿದೆ. ಈ ಪ್ಯೂರಿಗೆ ಇವಾಗ ನಾವು ಅಚ್ಚ ಖಾರದ ಪುಡಿ ಖಾರಕ್ಕೆ, ಹಾಗೆ ಚಿಕನ್ ಮಸಾಲ ಅರ್ಧ ಚಮಚ, ಧನಿಯಾ ಪುಡಿ ಒಂದೂವರೆ ಚಮಚವನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ನಿಮಗೆ ಬೇಕಿದ್ದರೆ ಇದನ್ನು ಕೂಡ ಒಂದು ರೌಂಡ್ ರುಬ್ಕೋಬೋದು, ಆದರೆ ನಾನೇನು ರುಬ್ತಾ ಇಲ್ಲ, ಹಾಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಚಿಕನ್ ಎಲ್ಲ ಒಂದು ಸೈಡಿಗೆ ತಳ್ಕೊಂಡು ನೀ ಎಣ್ಣೆ ಚೆನ್ನಾಗಿ ಬಿಟ್ಕೊಂಡಿದ್ದಿಲ್ಲ. ಈ ಟೈಮಲ್ಲೇ ನಾವು ಈ ಟೊಮೊಟೊ ಪ್ಯೂರಿ ಮತ್ತು ಮಸಾಲೆಗಳನ್ನು ಸೇರಿಸ್ಕೊಳ್ಳೋಣ. ನೋಡೋರಲ್ಲ, ಕಂಪ್ಲೀಟ್ ಮಸಾಲವನ್ನು ಸೇರಿಸ್ಕೊಂಡು ಕಂಪ್ಲೀಟಾಗಿ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ಅದೇ ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಲ್ರೆಡಿ ಹಸಿ ಮಸಾಲ ಜೊತೆ ಗ್ರೀನ್ ಕಲರ್ ಮಸಾಲ ಜೊತೆ ಚಿಕನ್ ಅರ್ಧ ಪರ್ಸೆಂಟ್ ಬೆಂದೋಗಿದೆ. ಇವಾಗ ಮತ್ತೆ ಟೊಮೊಟೊ ಪ್ಯೂರಿ ಹಾಕ್ಕೊಂಡು ಒಂದು ಈ ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಕುದಿಯೋಕೆ ಬಿಡೋಣ.
ನೋಡಿ, ಒಂದು ಪ್ಲೇಟನ್ನು ಮುಚ್ಚಿ ಕುದಿಸ್ಕೊಳ್ಳೋಣ. ನೋಡಿದ್ರ ಹನ್ನೆರಡು ನಿಮಿಷ ಆಗಿದೆ. ಇವಾಗ ಎಷ್ಟು ಚೆನ್ನಾಗಿ ತಿಕ್ನೆಸ್ ಆಗಿದೆ ಅಂತ. ನಿಮಗೆ ಬೇಕಿದ್ದರೆ ನೀವು ಕಂಪ್ಲೀಟಾಗಿ ಇನ್ನೂ ಗಟ್ಟಿಯಾಗಿ ಕುದಿಸ್ಕೋಬೋದು, ಮಸಾಲೆ ಎಲ್ಲ ಚಿಕನ್ಗೆ ಮೆತ್ಕೊಳ್ಳೋ ಥರ. ನಾನಿವಾಗ ಇದನ್ನು ಪೂರಿ ಜೊತೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್.